हां गिरको मजे अले उन्दा था हां अले उन् अले ओळ गई ओळ गई का आ येर दी गई ओळ गई नला इ गट्टी उठाइ दो गाइस दे टेंपरिस ओके उन गट्टी इ गट्टी उठकोली ओके ಕಾಂತುಂಟಾ ಒಳಗೆ ಆ ಕಾರ್ ಕಟ್ ಮಾಡಿದ ಕ್ಯಾಬಿ ಅಲ್ಲೇ ಕುಳಿತು ಕುಳಿತು ಅಲ್ಲೇ ಕುಳಿತು ಬಿಡಿ ಓಯ್ ತಳಿ ಜಾಕೆ ತಗ ತಗ ಯದನೆ ನಿ ಯದನೆ ನಿನ ದಬಂಗವಾ ಯದನೆ ಕುಳಿತು ಹಾ ಅಂದು ಪಕ್ಕನೆ ಇಲ್ಲಪ್ಪ ನನಗೆ ಗೊತ್ತಿದ್ರು ಅವರು ಜಾಗೃತ ಮಾಡ್ತಾರೆ ಜಾಗೃತ ಹೇಳೋದು ಓದು ಓದು मतन ಅಲ್ಲೇಂಟಲ್ಲ ಹಾ ಅಲ್ಲೇಂಟಲ್ಲ ನೀ ಹೊರ ಬರ ಬರ ಬಿಡು ಒಳ್ಳೆ ಕಾಣಿ ನಿನ್ ಬರೆ ಕರೆಂಟ್ ಗೊತ್ತಾ ತಿಲವಾ ಸ್ಲಾಟ್ ಮೇ ಲौरा ಕರೆಕ್ಟ್ ನೀ ಹಾಂಗ ಹೆಡ್ಕೊಂಡ್ತೆ ಅಷ್ಟೆ ಅವರದು ಹೆಡ್ ಮಾಡ್ಕೊಂಡ್ತೆ லியோ அல் ஆ ஆயனந்து ஆர பொடி சிக்கட் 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 பணில வா பணில வா பணில வா क्या